ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಿಂದ ಈ ವಾರ ಯಾರು ಹೋಗ್ತಾರೆ? ಜನ ಓಟ್ ಹಾಕದವರೇ ಹೋಗ್ತಾರ ಇಲ್ವೇ? ಗಿಲ್ಲಿಗೆ ಹೊಡೆದ ರಿಷಾ ಗೌಡ ಅವರನ್ನ ಸುದೀಪ್ ಕಳಿಸ್ತಾರಾ ಅನ್ನುವ ಪ್ರಶ್ನೆ ಕೂಡ ಇದೆ. ಇದಕ್ಕೆ ಕಾರಣವೂ ಇದೆ. ಶನಿವಾರದ ಸಂಚಿಕೆ ಕೊನೆಯಲ್ಲಿ ಇದರ ಹಿಂಟ್ ಕೊಟ್ಟಿದ್ದಾರೆ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಸುದ್ದಿ ಇದೆ. ಯಾರು ಉತ್ತಮ ಪಟ್ಟ ಪಡೆದಿದ್ದಾರೋ ಅವರೇ ಈ ವಾರ ಮನೆಗೆ ಹೋಗ್ತಾರೆ ಅನ್ನೋದೇ ಆಗಿದೆ. ಇದರ ಒಂದು ವಿಶ್ಲೇಷಣೆ ಇಲ್ಲಿದೆ ನೋಡಿ. ರಿಷಾ ಗೌಡ ಮನೆಯಲ್ಲಿ ಗಿಲ್ಲಿಗೆ ಹೊಡೆದಿದ್ದಾರೆ. ಆದ್ರೆ ಈ ವಿಚಾರ ಮನೆಯಲ್ಲಿ ಅಷ್ಟು ಸದ್ದು ಮಾಡಲೇ ಇಲ್ಲ. ಬದಲಾಗಿ ಹೊರಗೇನೆ ಈ ಒಂದು ಚರ್ಚೆ ಆಗುತ್ತದೆ. ಗಿಲ್ಲಿಗೆ ಹೊಡೆದ ರಿಷಾ ಅವರನ್ನ ಸುದೀಪ್ ಮನೆಗೆ ಕಳಿಸ್ತಾರಾ ಅನ್ನೋದೇ ಸದ್ಯ ಇರೋ ಕ್ಯೂರಿಯಸ್ ಕ್ವೆಶ್ಚನ್ ಆಗಿದೆ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಒಂದು ಸುದ್ದಿ ಹರಿದಾಡ್ತಿದೆ. ಈ ಸಲ ಯಾರು ಉತ್ತಮ ಪಡೆದಿದ್ದಾರೋ ಅವರೇ ಮನೆಗೆ ಹೋಗೋದು ಅನ್ನುವ ಸುದ್ದಿನೂ ಇದೆ. ಈ ಸಲ ಗಿಲ್ಲಿ ನಟ ಕಳಪೆ ಆಗಿದ್ದಾರೆ, ಜೈಲು ಸೇರಿಯೂ ಆಗಿದೆ. ಉತ್ತಮ ಅಂತ ಬಂದರೆ ಮಾಳು, ಕ್ಯಾಪ್ಟನ್ಸಿಯಲ್ಲಿ ಚಂದ್ರಪ್ರಭಾ ಉತ್ತಮವಾಗಿದ್ದಾರೆ. ಆದ್ರೆ ಬಿಗ್ ಬಾಸ್ ಮೊದಲಿನ ರೀತಿ ಇಲ್ಲ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇರುತ್ತೆ. ಹಾಗಾಗಿ ರಿಷಾ ಗೌಡ ಬದಲು ಚಂದ್ರಪ್ರಭಾ ಹೋದ್ರೂ ಹೋಗಬಹುದು, ಹೇಳೋಕೆ ಆಗೋದಿಲ್ಲ. ಭಾನುವಾರದ ಸಂಚಿಕೆಯಲ್ಲಿ ಸುದೀಪ್ ಮನರಂಜನೆ ಕೊಡ್ತಾರೆ. ಸ್ಪರ್ಧಿಗಳಿಂದಲೇ ಅದನ್ನ ತೆಗೆಸೋ ಕೆಲಸ ಮಾಡ್ತಾರೆ. ಈ ಸಲ ಏನೆಲ್ಲ ಮಾಡ್ತಾರೆ ಅನ್ನುವ ಕುತೂಹಲ ಇದೆ. ಕಳೆದ ಬಾರಿ ಮಲ್ಲಮ್ಮನನ್ನ ಮನೆಗೆ ಕಳಿಸಿದ್ರು, ಈ ವಾರ ಯಾರನ್ನ ಮನೆಗೆ ಕಳಿಸ್ತಾರೆ ಅನ್ನೋ ಕುತೂಹಲ ಇದ್ದೇ ಇದೆ. ಇದರ ಹೊರತಾಗಿ ಮನೆಯಲ್ಲಿ ಶನಿವಾರದ ಸಂಚಿಕೆಯಲ್ಲಿ ಸಾಕಷ್ಟು ವಿಷಯಗಳು ಚರ್ಚೆ ಆಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.